ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ ಜೂನ್ ಐದರಂದು ನಡೆಯಲಿರುವ ಬೃಹತ್ ಪ್ರತಿಭಟನೆಗೆ ಮಾಗಡಿ ತಾಲೂಕಿನ ಸಮಸ್ತ ರೈತ ಬಾಂಧವರು ಭಾಗವಹಿಸಬೇಕೆಂದು ಶಾಸಕ HC ಬಾಲಕೃಷ್ಣ ಕರೆ ನೀಡಿದರು.
ನಾಳೆ ನಮ್ಮ ನೀರು ನಮ್ಮ ಹಕ್ಕು, ಆ ವಿಚಾರವಾಗಿ ನಾವು ರಸ್ತೆ ತಡೆ ಮಾಡ್ತಾ ಇದ್ದೀವಿ.
ಆಫ್ ಮಾಡು
ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನನ್ನ ಮದುವೆ ಮಗ ನನ್ನ ಮಗಳು ಮದುವೆ ಮಾಡ್ತಾ ಇಲ್ಲ, ಅಥವಾ ಪಾರ್ಟಿ ಕಾರ್ಯಕ್ರಮ ಅಲ್ಲ ಇದು ಇದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಲ್ಲರೂ ಬಂದು ಭಾಗವಹಿಸಬೇಕು. ನಾಳೆ ಎಷ್ಟು ಜನ ಭಾಗವಹಿಸ್ತಾರೆ ಅನ್ನೋದ್ರ ಮೇಲೆ ಈ ಒಂದು ತಿ ಈ- ಈ ವಿಚಾರವಾಗಿ ತೀರ್ಮಾನ ಆಗ್ತದೆ. ಅದಕ್ಕೆ ದಯಮಾಡಿ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಸರ್ ಆಮೇಲೆ
ಸರ್, ಇನ್ನೊಂದು ಇನ್ನೊಂದು ವಿಚಾರ ಸರ್, ಸೋಮಣ್ಣವರು ಸರ್ವಪಕ್ಷಗಳ ಸಭೆ ಕರಿಬೇಕು ಅಂತ, ಮುಖ್ಯಮಂತ್ರಿಗಳು ಸರ್ವಪಕ್ಷ ಸಭೆ ಕರಿಬೇಕು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟವ್ರೆ ಆ ವಿಚಾರ ಸಂಬಂಧಪಟ್ಟಂತೆ ಸರ್
ಈಗ ಕೆಲವರು ವೋಟ್ ನಾಸೆಗೋಸ್ಕರ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತವ್ರೆ. ಈಗ ನಾನು ನಾಳೆ ಅಲ್ಲಿ ಬಿಡುಗಡೆ ಮಾಡ್ತೀನಿ, ನಮ್ಗೆ ಎಷ್ಟು ನೀರು ಅಲೋಕೇಶನ್ ಆಗದೆ, ನಮ್ಗೆ ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದನ್ನ, ಯಾವ ರೀತಿ ಕೃಷ್ಣಾ ಬೇಸಿನವರು ನಮ್ಮ ನೀರನ್ನ ಕಾವೇರಿ ಬೇಸಿನ ನೀರನ್ನ ತಗೊಂಡವ್ರೆ ಅನ್ನೋದನ್ನು ಕೂಡ ಅಲ್ಲಿ ಬಿಡುಗಡೆ ಮಾಡ್ತೀನಿ. ದಯಮಾಡಿ ನಾನು ತುಮಕೂರವ್ರಲ್ಲಿ ಮನವಿ ಮಾಡ್ತೀನಿ, ಅನವಶ್ಯಕವಾಗಿ ನೀವು ಜಗಳ ಮಾಡಿಕೊಂಡು ನಮ್ಮ ಜೊತೆ ಸುಮ್ಮನೆ ಕಾಲ್ ಕರ್ಕೊಂಡು ಜಗಳ ಮಾಡೋದು ಬೇಡ. ನಮ್ಗೆ ಏನು ನೀರು ಅಲಾಟ್ ಆಗೈತೆ ಅದನ್ನು ಕೊಡ್ತಕ್ಕಂಥದ್ದಕ್ಕೆ ಮತ್ತು ಪ್ರಮುಖವಾಗಿ ಏನು ಗೊತ್ತಾ ಅದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಅಧಿಕಾರ ಇರೋದು ತುಮಕೂರಿನವ್ರಿಗೇನೆ, ನಮಗಲ್ಲ.
ಇಲ್ಲಿಗೆ ಹೋಯ್ತಾರ ಅಲ್ಲಿಗೆ ಹೋಯ್ತಾರ ಅಂತ ಕೇಳೋಣ ಹಲೋ ಎಲ್ಲಿದ್ಯಾ ಏ ತಾಂಬಾರ ಅಲ್ಲಿ ಬಂದ್ರಲ್ಲ
ನೀರು ಜಾಸ್ತಿ ಬಂದಾಗ ಬಿಡ್ಬೋದು, ನೀರು ಕಡಿಮೆ ಇದ್ದಾಗ ನಿಲ್ಲಿಸ್ಬೋದು.
ಬೇಗ ಬಾ
ಅದನ್ನ ದಯಮಾಡಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ.
ಏನು ಅವಾಗಿಂದ ಹೇಳ್ದೆ
ಸರ್, ಈಗ ಕುಣಿಗಲ್ನವರು ನಿಮ್ಮ ಪಕ್ಷದವ್ರೆ ವಿರೋಧ ಮಾಡ್ತಾ ಇದಾರೆ ಮಾಗಡಿಗಿಲ್ಲ ಕುಣಿಗಲ್ಗೆ ಅಂತ ಇದೇನು ಸರ್
ನಮಗೆ.
ನಾವು ನಮ್ಮ ಪಕ್ಷದವ್ರು ಯಾರು ಅಲ್ಲ ಅದಕ್ಕೆ ನೀವು ನಿಮ್ ನಿಮ್ ನಿಮ್ಮ ಆ ವಿರೋಧ ಪಕ್ಷದವ್ರನ್ನ ಕೇಳೋದೇ ಇಲ್ಲ ನೀವು.
ಇದು? ಸರ್ ರಂಗನಾಥ್ ಅವ್ರು ನಿಮ್ಮ ಪಕ್ಷನೇ ಅಲ್ವಾ ಸರ್? ಅಲ್ಲ, ಹೌದು ಸರ್ ನಿಮ್ಮ ಪಕ್ಷದವ್ರು ವಿರೋಧ ಮಾಡ್ತಾ ಇದಾರಲ್ಲ ಸರ್.
ಬರೀ ನಮ್ಮ ಪಕ್ಷದವ್ರನ್ನ ಕೇಳಕ್ ಕೇಳ್ಕಕ್ ಬನ್ನಿ
ಪರಮೇಶ್ವರ್ ಹೇಳೋರಲ್ಲಣ್ಣ ಪರಮೇಶ್ವರ್ ಅವರು ಹೇಳಲ್ವ?
ಹೇಳ್ತಾರೆ ಅವ್ರು ಹೇಳಿದ್ರಲ್ಲ.
ಅವ್ರು ಏನೇ ಹೇಳಿ, ನಾಳೆ ಬಿಡುಗಡೆ ಮಾಡ್ತಾ ಇದೀನಲ್ಲ, ಅವ್ರು ಏನ್ ಕೇಳ್ತಾವ್ರೆ ಅಂತಂದ್ರೆ ತುಮಕೂರಿನವರು ಅಪಪ್ರಚಾರ ಮಾಡ್ತಾವ್ರೆ, ಡಿ ಕೆ ಶಿವಕುಮಾರ್ ಅವರು ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ಬಿಡ್ತಾರೆ, ಚನ್ನಪಟ್ಟಣಕ್ಕೆ ತಗೊಂಡೋಗ್ಬಿಡ್ತಾರೆ ಅಂತ ಅಪಪ್ರಚಾರ ಮಾಡ್ತಾವ್ರೆ ತುಮಕೂರಿನಲ್ಲಿ. ಅದಕ್ಕೋಸ್ಕರ ಅವ್ರು ಹೇಳಿರ್ತಕ್ಕಂಥ ಮಾತು. ಅದರ ವಾಸ್ತವಾಂಶ ಏನಂತಂದ್ರೆ ನಮಗೆ point six T M C ನೀರು ಅಲರ್ಟ್ ಆಗೈತೆ, ನಮ್ಗೆ ಅದು ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ನಾವು ಬದುಕಬೇಕು, ನಾವು ರೈತರು, ನಾವು ನಿಮ್ಮ ಅಣ್ತಮ್ದಿರು, ದಯಮಾಡಿ ಅದನ್ನ ಕೊಡಿ ಅಂತ ಕೇಳ್ತಾ ಇದೀವಿ. ಅದನ್ನ ಪಡೆಯೋವರೆಗೂ ಬಿಡೋದಿಲ್ಲ, ನಾವು ಕೂಡ ಹೋರಾಟ ಮಾಡ್ತೀವಿ.
ಈ ತಾಲೂಕಿನ ರೈತರಿಗೆ ಏನ್ ಹೇಳ್ತೀರಾ ಸರ್ ನಾಳೆ ಪ್ರತಿಭಟನೆ?
ನಾಳೆ ಬಂದು ಭಾಗವಹಿಸ್ಬೇಕು ತಾಲೂಕಿನಲ್ಲಿ ರೈತರು ಬದುಕಿದ್ರೆ ಬಂದು ಭಾಗವಹಿಸ್ಬೇಕು ನಮ್ಮ ಶಕ್ತಿ ಪ್ರದರ್ಶನ ಆಗ್ಬೇಕು.